ಆ ಲೇಡೀಸಿಗೆ 15 ದಿವಸ bleeding ಆಗುತ್ತೆ ಫುಲ್ಲು, ಮಲ್ಕೊಳಕ್ಕೆ ಆಗಲ್ಲ.
ಹ್ಞೂ. ಓಕೆ. ಹಾಂ.
ಮೇಲ್ಕೆ ಹಿಂಗೆ ಎದ್ದೇಳುತ್ತಾರೆ, ಕೂತ್ಕೊತಾರೆ, ಎದ್ದೇಳ್ತಾರೆ, ಕೂತ್ಕೊತಾರೆ. ಎಲ್ಲ ಕಡೆ ತಿರುಗಿದ್ದಾರೆ, ಎಲ್ಲ ಕಡೆ ದೇವಸ್ಥಾನಗಳು ಹೋಗಿದ್ದಾರೆ, ಒಂದು ಚೂರು ಅವ್ರಿಗೆ ಕ್ಲಿಯರ್ ಆಗಿಲ್ಲ.
ಹ್ಞೂ ಹ್ಞೂ
ಅದು ಬಂದು ಕೆಂಪುಗಿದೆ ಫುಲ್ಲು, ಶಕ್ತಿ ಬಂದು ಅದಕ್ಕೆ ಏನೂ ಇಲ್ಲ, ಬರೀ ಬಾಲ ಐತೆ, ಎರಡು ಕೈ ಇದ್ದಾವೆ, ಮತ್ತು ಬೇತಾಳ ಥರ ಆಕಾರ ಅದಕ್ಕೆ ಫುಲ್ಲು ರೆಡ್ಡು.
ಹ್ಞೂ ಹ್ಞೂ. ಓಕೆ, ಭೂತ ಅನ್ನೋ ಥರ.
ಅದು ಭೂತನ ಅಂತಲೂ ನಾವು ಇದನ್ನ ಹೇಳೋಕ್ಕಾಗಲ್ಲ, ಅದೊಂಥರ ವಿಚಿತ್ರವಾಗಿದೆ, ಜಿನ್ ಥರ, ಅಂದರೆ ಹೊಗೆ ಥರ ಟೈಪ್ ಇರೋದು.
ಹ್ಞೂ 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 ಹ್ಞೂ. ಅಂದರೆ ಇದು ಉರ್ದುವಲ್ಲಿ ಬರೆದಿದೆ ಅನ್ನೋ ಒಂದು ಕಾರಣಕ್ಕೆ ಯಾರೋ ಮುಸ್ಲಿಮ್ಸೇ ಮಾಂತ್ರಿಕರೇ ಇದನ್ನು ಮಾಡವ್ರೆ ಅಂದರೆ ಅದು ಜಿನ್ ಪ್ರಯೋಗನೇ ಅಂತ ನೀವು ಹೇಳ್ತೀರಾ?
ಮುಸ್ಲಿಮ್ಸು ಪ್ರಯೋಗ ಮಾಡಿ ತಾಂತ್ರಿಕರು. ಹೌದು. ಅಲ್ಲ, ನಾವು ಚೆಕ್ ಮಾಡಿದಾಗ ಅದು ರೂಪ ಕಾಣಿಸ್ತಲ್ಲ ನಮಗೆ,
ಹ್ಞೂ ಹ್ಞೂ ಹ್ಞೂ
ರೂಪ ಕಾಣಿಸ್ದಾಗ ಅದು ಜಿನ್ನೆ.
ಹ್ಞೂ
ಅದು ಮಾತಾಡಿದಾಗ ಇವ್ರು ಇಂಥವ್ರು ಇಂಥವ್ರು ಬಿಟ್ಟಿದ್ದಾರೆ, ನಾನು ಇಲ್ಲಿ ಬಂದು ಹೋಗ್ತೀನಿ ಅಂತ ಅದು ಹೇಳ್ತಿತ್ತು ಶಕ್ತಿ ನಮಗೆ.
ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
naveen ಅವರೇ, ಈಗ ನಮ್ಮ ಹಿಂದೂಗಳಲ್ಲಿ ಕೂಡ ಸಾಕಷ್ಟು ಪ್ರಯೋಗಗಳನ್ನ ಮಾತಾಡಿದ್ದೀವಿ, ತಿಳಿಸಿದ್ದೀವಿ ನಮ್ಮ ವೀಕ್ಷಕರಿಗೆ.
ಹ್ಞೂ
ಮುಸ್ಲಿಮ್ಸಲ್ಲಿ ಕೂಡ ಈ ಜಿನ್ ಆ ಒಂದು ಶಕ್ತಿ ಇದೆ, ಜಿನ್ನನ್ನು ಒಂದು ಪ್ರಯೋಗ ಮಾಡಿ ಬಿಡ್ತಾರೆ. ಕೆಲವೊಂದಷ್ಟು ಕುಟುಂಬಗಳಲ್ಲಿ ಡ್ಯಾಮೇಜ್ ಆಗೈತೆ, ಮಾಡ್ತವೆ. ಸೊ ಅವು ಕೂಡ ಕೇಸುಗಳನ್ನ ಸಾಕಷ್ಟು ನಮ್ಮ ಚಾನಲಲ್ಲಿರೋ ಗುರುಗಳು ನೋಡವ್ರೆ.
ಹ್ಞೂ
ಸೊ ಈ ಥರದ್ದೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಅನುಭವ, ನಿಮ್ಮ ಹತ್ರ ಯಾವುದಾದ್ರೂ ಕೇಸ್ ಬಂದರೆ ಸ್ಪೆಷಲಿ ಜಿನ್ ಬಗ್ಗೆ ತಿಳಿಸಿ.
ಬಂದಿದೆ ಸರ್, ಮೊನ್ನೆ ಒಂದು 3 ತಿಂಗಳ ಹಿಂದೆ ಒಂದು ಕೇಸ್ ಬಂದಿತ್ತು.
ಹ್ಞೂ
ಯಾವ ಥರ ಮಾಡಿದ್ದಾರೆ ಅಂದರೆ ಅವ್ರಿಗೆ ಮನೆಯೇ ಫುಲ್ ಕಂಪ್ಲೀಟ್ ಹಾಳಾಗೋಗಿದೆ.
ಹ್ಞೂ
ಆ ಹುಡುಗಿ ಬದುಕಿರೋದೇ ಹೆಚ್ಚು, ಗಂಡನ ಮನೆ ಕಡೆಯವರು ಮಾಡಿರೋದು zin prayoga.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೇಲಿ ಅವರು ಫೋಟೋ ಕಳಿಸ್ದಾಗ ನಾನು ನೋಡಿದ್ರೆ ನಮಗೆ ಆಶ್ಚರ್ಯ ಆಯಿತು.
ಹ್ಞೂ.
ಒಂದೊಂದು ತಪ್ಪಲೆ ಅನ್ನಾರ ರಕ್ತ ಆಗಿದೆ, ಅನ್ನ ಮಾಡಿಟ್ಟಿರೋದು.
ಅನ್ನ. ಓಕೆ.
ಅವರು ನೈಟು ಊಟ ಮಾಡಿ ಮಲ್ಕೊಂಡ್ರೆ ಅವ್ರ ಮನೇಲಿ ಬೆಳಕರ ಹೊತ್ತಿಗೆ ಅನ್ನ ರಕ್ತ ಆಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದೆಲ್ಲ ವೀಡಿಯೋಸು ಮತ್ತು ಫೋಟೋ ಕಳಿಸಿದ್ದಾರೆ, ತೋರಿಸ್ತೀನಿ ನಾನು ನಿಮಗೆ, ನೀವು ನೋಡಿದ್ರು ನಂಬೋಲ್ಲ, ಆ ಥರ ಇದೆ ಕ್ರಿಟಿಕಲು.
ಓಕೆ ಓಕೆ, ಕಳಿಸಿ ಅದು. ಹ್ಞೂ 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 ಹ್ಞೂ.
ಮತ್ತು ಅವ್ರಿಗೆಲ್ಲ ವಸ್ತುಗಳು ಸಿಕ್ಕಿದ್ದಾರೆ.
ವಸ್ತುಗಳು.
ವಸ್ತುಗಳು ಯಾವ ಥರ ಸಿಕ್ಕಿದ್ದಾರೆ ಅಂದರೆ ಪ್ರಾಣಿ ಮೂಳೆಗಳು
ಹ್ಞೂ ಹ್ಞೂ
ಪ್ರಯೋಗ ಮಾಡಿರೋದು.
ಹ್ಞೂ ಹ್ಞೂ
ಏನಕ್ಕೋಸ್ಕರ ಬಂತು ಅಂದರೆ ಇದು ಅಣ್ಣ ತಮ್ಮದಿರಲ್ಲಿ ಕಿತ್ತಾಟ ಬಂದಿದೆ.
ಹ್ಞೂ
ಅಣ್ಣ ತಮ್ಮದಿರ ಕಿತ್ತಾಟ ಬಂದು ನಾದ್ನಿಗೆ ಮಾಡಿರೋ ಪ್ರಯೋಗ ಇದು.
ಹ್ಞೂ.
ಅಣ್ಣ ತಮ್ಮದಿರ ಆಸ್ತಿ ಹೋಗುತ್ತೆ ಅಂತ ನಾದ್ನಿಗೆ ಮಾಡಿರೋ ಪ್ರಯೋಗ ಇದು.
ಓಕೆ.
ಎಲ್ಲಿ ಮಾಡ್ಸ್ಕೊಂಬಂದ್ರೂ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ ಯಾರೂ ಮಾಡಲ್ಲ ಅನಿಸುತ್ತೆ ಅದನ್ನು ಪ್ರಯೋಗ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಆ ಲೇಡೀಸಿಗೆ 15 ದಿವಸ bleeding ಆಗುತ್ತೆ
ಹ್ಞೂ.
ಫುಲ್ಲು ಮಲ್ಕೊಳಕ್ಕೆ ಆಗಲ್ಲ.
ಓಕೆ. ಹಾಂ.
ಮೇಲ್ಕೆ ಹಿಂಗೆ ಎದ್ದೇಳುತ್ತಾರೆ, ಕೂತ್ಕೊಂತಾರೆ, ಎದ್ದೇಳ್ತಾರೆ, ಕೂತ್ಕೊಂತಾರೆ. ಎಲ್ಲ ಕಡೆ ತಿರುಗಿದ್ದಾರೆ, ಎಲ್ಲ ಕಡೆ ದೇವಸ್ಥಾನಗಳು ಹೋಗಿದ್ದಾರೆ, <clears throat> ಒಂದು ಚೂರು ಅವ್ರಿಗೆ ಕ್ಲಿಯರ್ ಆಗಿಲ್ಲ.
ಹ್ಞೂ ಹ್ಞೂ
ಹಂಗೆ ಬರುತ್ತೆ, ಹೊಡಿತದೆ, ಹೋಗ್ತಾ ಇರ್ತದೆ. ಅದು ಬಂದು ಕೆಂಪುಗಿದೆ ಫುಲ್ಲು ಶಕ್ತಿ ಬಂದು.
ಹ್ಞೂ
ಅದಕ್ಕೆ ಏನೂ ಇಲ್ಲ, ಬರೀ ಬಾಲ ಐತೆ, ಎರಡು ಕೈ ಇದ್ದಾವೆ, ಮತ್ತು ಬೇತಾಳ ಥರ ಆಕಾರ ಅದಕ್ಕೆ, ಫುಲ್ಲು ರೆಡ್ಡು.
ಹ್ಞೂ ಓಕೆ. ಭೂತ ಅನ್ನೋ ಥರ.
ಅದು ಭೂತನ ಅಂತಲೂ ನಾವು ಇದನ್ನ ಹೇಳೋಕ್ಕಾಗಲ್ಲ.
ಹ್ಞೂ
ಅದೊಂಥರ ವಿಚಿತ್ರವಾಗಿದೆ, ಜಿನ್ ಥರ, ಅಂದರೆ ಹೊಗೆ ಥರ ಟೈಪ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಕೈ ಎರಡಿದೆ ಅಷ್ಟೇ, ಮತ್ತು ಕಣ್ಣು ಮತ್ತು ಬಾಡಿ ಎಲ್ಲ ಫುಲ್ಲು ರೆಡ್ಡು ರೆಡ್ಡು ರೆಡ್ಡು
ಹ್ಞೂ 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 ಹ್ಞೂ
ಆ ಥರ ಇದೆ. ಆ ಥರ ಪ್ರಯೋಗ ಮಾಡಿ ಒಂದು ಫ್ಯಾಮಿಲಿನೇ ಹಾಳು ಮಾಡಾಕಿದ್ದಾರೆ. ಅವನ್ಗೆ ಅವರು ಯಜಮಾನ್ರು ಇದ್ದಾರಲ್ಲ, ಅವ್ರ ಯಜಮಾನ್ರು ಯಾರು ಪ್ರಯೋಗ ಮಾಡೋನಲ್ಲ ಅವ್ನ ಮಾತು ಕೇಳ್ತಾರೆ.
ಹ್ಞೂ
1 ಕೋಟಿ ಆಸ್ತಿ ಬರ್ಕೊಟ್ಟಿರೋದು ಮೊನ್ನೆ.
ಅಬ್ಬಬ್ಬ. ಓಕೆ.
ಅವ್ರ ಹೆಂಡ್ತಿ ಮೇಲೆ, ಸ್ವಂತ ಹೆಂಡ್ತಿ ಕಟ್ಕೊಂಡು ಹೆಂಡ್ತಿ ಮೇಲೇ ಜ್ಞಾನ ಇಲ್ಲ ಗಂಡಂಗೆ.
ಹ್ಞೂ
ನೀನು ಹೋಗು, ನನ್ನ ಜೊತೆ ಇರಬೇಡ, ಡೈವರ್ಸ್ ತಗೊಂಡು ಹೋಗು.
ಹ್ಞೂ ಹ್ಞೂ
ಆ ಹುಡುಗಿಗೇನೋ ನನ್ನ ಗಂಡ ಬಿಟ್ಟೋಗ್ತಾನೆ ಅನ್ನೋದು ಒಂದೇ ಚಿಂತೆ, ಬೇರೆ ಏನೂ ಇಲ್ಲ.
ಹ್ಞೂ
ಫುಲ್ ಬಾಡಿ ಮೈಕೈ ನೋವು, ಹಾಸ್ಪಿಟ್ಲಿಗೆ ಹೋದ್ರು ಎಲ್ಲೂ ಅಲ್ಲ, ತಿಂದಿರೋ ಜೀರ್ಣ ಆಗಲ್ಲ, ಫುಲ್ಲು ಸಣ್ಣಕ್ಕಾಗ್ಬಿಟ್ಟಿರ್ತಾರೆ, ಬ್ಲಡ್ಡು ಇರೋದೇ ಇಲ್ಲ ಬಾಡೀಲಿ.
ಹ್ಞೂ ಹ್ಞೂ
ಆ ಥರ ಪ್ರಯೋಗ ಮಾಡಿದ್ದಾರೆ ಅದು. ಅದನ್ನು ಒಂದು ಹಾಸಿಗೆ ಒಳಗಿತ್ತು, ಅವ್ರು ಮಲ್ಕೊಳೋ ಹಾಸಿಗೆಲಿ ಒಂದು ಮಾತ್ರೆ ಥರ ಇತ್ತು.
ಓಕೆ. ಹ್ಞೂ
ಒಂದು ಅವರು ಒಲೆ ನೀರು ಕಾಯಿಸ್ತಾರೆ ಒಲೆ, ಅದರಲ್ಲಿ ಒಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಒಂದು ಟೆರೆಸ್ ಮೇಲೆ ಒಂದು ಪಾಟ್ ಒಳಗೆ ಇಕ್ಕಿದ್ರು.
ಏನೆಲ್ಲ ವಸ್ತುಗಳವು?
ಒಂದು ಬಂದು ಅದು ಯಾವುದೋ ಒಂದು ವಸ್ತು, ಅದು ನಮಗೆಲ್ಲೂ ಸಿಗಲ್ಲ ಅದು.
ಹ್ಞೂ
ಅದು ಶಕ್ತಿ ಮಾಡಿ ಕರೆ ದಾರ ಸುತ್ತಬಿಟ್ಟು ಅವರ ಹಾಸಿಗೆ ಅಡೀಲಿ ಇಟ್ಟಿರೋದು ಒಂದು ಮಾತ್ರೆ ಥರ ಇತ್ತದು.
ಹ್ಞೂ ಹ್ಞೂ
ನೆಕ್ಸ್ಟು ಇನ್ನೊಂದು ಮೇಲುಗಡೆ ಇರೋದು ಬಂದು ಮೂಳೆ, ದನಿಂದ ಮೂಳೆ ಒಂದು ಭಾಗ ಬರುತ್ತೆ ತ್ರಿಭುಜಾಕಾರ ಥರ, ಅದರಲ್ಲಿ ಮುಸ್ಲಿಮ್ಸ್ದು ಪದಗಳಿದ್ದು ಅದೊಂದು, ಮತ್ತು ಇನ್ನೊಂದು ಯಂತ್ರ.
ಹ್ಞೂ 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 ಪದಗಳಿದ್ವು, ಮಂತ್ರ. ಹ್ಞೂ ಹ್ಞೂ
ಇಷ್ಟನ್ನು ಪ್ರಯೋಗ ಮಾಡಿಬಿಟ್ಟಿರೋದು ಅವರು.
ಹ್ಞೂ ಹ್ಞೂ
ಯಾವ ಥರ ನರಕ ಅನುಭವಿಸಿದೆ ಅಂದರೆ ಹುಡುಗಿ ಹೇಳೋಕ್ಕೆ ಆಗಲ್ಲ.
ಹ್ಞೂ ಅಂದರೆ ಇದು ಉರ್ದುವಲ್ಲಿ ಬರೆದಿದೆ ಅನ್ನೋ ಒಂದು ಕಾರಣಕ್ಕೆ ಯಾರೋ ಮುಸ್ಲಿಮ್ಸೇ ಮಾಂತ್ರಿಕರೇ ಇದನ್ನು ಮಾಡವ್ರೆ ಅಂದರೆ ಅದು zin prayogaನೇ ಅಂತ ನೀವು ಹೇಳ್ತೀರಾ?
ಮುಸ್ಲಿಮ್ಸು ಪ್ರಯೋಗ ಮಾಡಿ ತಾಂತ್ರಿಕರು, ಹೌದು. ಅಲ್ಲ, ನಾವು ಚೆಕ್ ಮಾಡಿದಾಗ ಅದು ರೂಪ ಕಾಣಿಸ್ತಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ರೂಪ ಕಾಣಿಸ್ದಾಗ ಅದು ಜಿನ್ನೆ.
ಹ್ಞೂ
ಅದು ಮಾತಾಡಿದಾಗ ಇವ್ರು ಇಂಥವ್ರು ಇಂಥವ್ರು ಬಿಟ್ಟಿದ್ದಾರೆ, ನಾನು ಇಲ್ಲಿ ಬಂದು ಹೋಗ್ತೀನಿ ಅಂತ ಅದು ಹೇಳ್ತಿತ್ತು ಶಕ್ತಿ ನಮಗೆ.
ಹ್ಞೂ ಹ್ಞೂ
ಅದನ್ನು ಆವಾಗ ನಾವು ಭೈರವನ ಮಶಾಣ ಭೈರವ ಕರೆದು ದಿಗ್ಬಂಧನ ಮಾಡಿಸಿ ಕ್ಲಿಯರ್ ಮಾಡಿದ್ವಿ.
ಹ್ಞೂ
ಇವಾಗ ಸ್ವಲ್ಪ ಚೇತರಿಸ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ಪ್ರಯೋಗ ಇವಾಗಲೂ ನಡೀತಾ ಇದೆ, ನೀವು ನಂಬಲ್ಲ.
ಜಿನ್. ಹ್ಞೂ ಎಷ್ಟು ವರ್ಷದಿಂದ ಮಾಡಿದ್ದು ಇದು?
ಇದು ಒಂದು 8 ಇಯರ್ಸ್ ಆಯಿತು, 8 ವರ್ಷ, 8 ವರ್ಷದಿಂದ ಪ್ರಾಬ್ಲಮ್.
ಹ್ಞೂ ಇತ್ತೀಚೆಗೆ 8 ವರ್ಷ ಅಂದರೆ ಈಗ ರೀಸೆಂಟಾಗೆ ಮಾಡವ್ರೆ.
ಇವಾಗ ರೀಸೆಂಟ್ ಮಾಡಿರೋದು. ಅದು ನಮ್ಮ ಇದ್ಲೆಲ್ಲೂ ಮಾಡಲ್ಲ ಅನಿಸುತ್ತೆ.
ಹ್ಞೂ ಓಹೋ, ಅಲ್ಲಿ ಗಂಟ ಹೋಗಿ ಹೋಗಿ ಮಾಡಿಸಿರ್ತಾರೆ.
ಅಸ್ಸಾಂ, ಕಾಮಾಖ್ಯ ಅಲ್ಲಿಗಂಟ ಬರೋದು ಇದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲೇ ಮುಸ್ಲಿಮ್ದು ಇದು ಅದು ಕಲ್ಕತ್ತಾ, ಅಲ್ಲೆಲ್ಲ ಮುಸ್ಲಿಮ್ಸು ಅಂದರೆ ಬಂಗಾಳಿ ಜಾದು ಅಂತ ಮಾಡ್ತಾರಲ್ಲ, ಅದ್ರ ಕಡೆಯಿಂದ ಆಗಿರೋದು ಪ್ರಯೋಗ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಸೊ ವೀಕ್ಷಕರೇ, ಸಾಮಾನ್ಯವಾಗಿ zin prayoga ನಾವು ಕೇಳಿರ್ತೀವಿ, ನೀವು ಕೇಳಿರ್ತೀರ. ಈ zin prayoga ಕೂಡ ಒಂದಷ್ಟು ತೊಂದರೆಗಳು ಮಾಡಿಕೊಡುತ್ತೆ. ಬಟ್ ಅದು ಮುಸ್ಲಿಂ ಮಾಂತ್ರಿಕರ ಕಡೆಯಿಂದ ಆಗೋ ಒಂದು ಪ್ರಯೋಗ. ಹಿಂದೂ ಮಾಂತ್ರಿಕರು ಈ ಥರದ ಪ್ರಯೋಗಗಳಲ್ಲಿ ಅವರು ಸಪೋರ್ಟ್ ಇರಲ್ಲ, ಹಾಗಾಗಿ ಅವ್ರು ಮಾಡಿರಲ್ಲ. ಬಟ್ ಅವು ಕೂಡ ಸಮಸ್ಯೆಗಳು ಎಲ್ಲರಿಗೂ ಎಲ್ಲ ಥರದ್ದೇ ಸಮಸ್ಯೆಗಳು ಕ್ರಿಯೇಟ್ ಮಾಡಿಕೊಡ್ತಾ ಇದ್ದಾವೆ. ಆ ಥರ ಕೇಸ್ಗಳು ಕೂಡ ಸಾಕಷ್ಟು ಜನಕ್ಕೆ ಸಿಕ್ಕಿದೆ. naveen ಅವರು ಕೂಡ ಒಂದು ಅನುಭವನ ತೋರಿಸಿದ್ದಾರೆ. ಒಂದಷ್ಟು ರಕ್ತ ಆಗ್ತಾಯಿತ್ತು ಅಡುಗೆ ಮಾಡಿದ್ದು, ಒಂದು ತೆಂಗಿನಕಾಯಿ ಹೊಡೆದ್ರೆ ಆ ತೆಂಗಿನಕಾಯಿ ಒಳಗಡೆ ಕೂಡ ಕೆಂಪುಗೆ ಬಂದಿದೆ, ಆ ಥರದ್ದೆಲ್ಲ ಫೋಟೋಸ್ ತೋರಿಸಿದ್ರು. ಸೊ ಇದು ನಾವು ಚೆಕ್ ಮಾಡಿದಾಗ ನಮ್ಗೆ ಅದು ಗೊತ್ತಾಗಿದ್ದು zin prayoga ಅಂತ ಹೇಳಿದ್ರು naveen ಅವ್ರು ಹೇಳಿದ್ದು. ಸೊ ಈ ಒಂದು zin prayoga ಕೂಡ ಮನುಷ್ಯನಿಗೆ ಎಷ್ಟು ಡ್ಯಾಮೇಜ್ ಮಾಡುತ್ತೆ. ಮತ್ತು ಇಲ್ಲಿ ನಾವು ಅಂದ್ಕೊತೀವಿ ಬೇರೆ ಧರ್ಮಗಳಲ್ಲಿ ಕೂಡ ಇವುಗಳನ್ನ ಮಾಡ್ತಾರಾ ಏನು ಅಂತ, ಬಟ್ ಕಾಣಿಸ್ತಾ ಇದ್ದಾವಲ್ಲ, ಹಾಗಾಗಿ ಸೊ ಎಲ್ಲ ಕಡೆ ಇದನ್ನು ನೋಡ್ತಾ ಇದ್ದೀವಿ, ಇದಿದೆ ಅನ್ನೋದು ಕಾಣಿಸುತ್ತೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.